CCN ನ್ಯೂಸ್ಗೆ ಸ್ವಾಗತ. ನಾನು ಸ್ನೇಹರಾಜ್. ಇಂದಿನ ಮುಖ್ಯಾಂಶಗಳು. ರಾಜ್ಯಾದ್ಯಂತ ಏಕಕಾಲಕ್ಕೆ ಕಲ್ಟ್ ಸಿನಿಮಾ ಬಿಡುಗಡೆ- ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ಯಶಸ್ವಿಗೊಳಿಸಲು ಮನವಿ ಮಾಡಿದ ನಟ ಝೈದ್ ಖಾನ್. ಅದ್ದೂರಿಯಾಗಿ ನಡೆದ ಸಿದ್ಧಿ ವಿನಾಯಕ್ ಜಯಂತ್ಯೋತ್ಸವ, 700ಕ್ಕೂ ಹೆಚ್ಚಿನ ದಂಪತಿಗಳಿಂದ ಹವನ. ರಾಜ್ಯದಲ್ಲಿ ದ್ವೇಷ ಭಾಷಣ ತಡೆ ಕಾಯ್ದೆ ಜಾರಿ ವಿರೋಧಿಸಿ ಬಿಜೆಪಿ ಪ್ರತಿಭಟನೆ.
ಆರು ಹಾಡಿದೆ. ಇಲ್ಲಿವರೆಗೂ ನಾವು ಮೂರು ಬಿಟ್ಟಿದ್ದೀವಿ. ಇನ್ನು ಒಂದು ಹಾಡಿದೆ. ಇನ್ನು ಎರಡು ನಾವು ಬಿಡಲ್ಲ. ಯಾಕಂದ್ರೆ ಸಿಚುವೇಶನ್ ಸಾಂಗ್ಸ್ ಆಗಿರೋದ್ರಿಂದ ಅದು ಸಿನಿಮಾಗಿನೇ ಅಂತ ಇರಲಿ ಅಂತ ಹೇಳ್ಬಿಟ್ಟು, ಜನ ಅಲ್ಲಿ ಎಂಜಾಯ್ ಮಾಡಲಿ ಅಂತ ನಾವು ಅದನ್ನು ಬಿಡುಗಡೆ ಮಾಡಲ್ಲ. ಇನ್ನು ಒಂದು ಹಾಡು ರಚಿತಾ ರಾಮ್ ಅವ್ರದ್ದು, ನಂದು ಮತ್ತು ರಚಿತಾ ರಾಮ್ ಅವ್ರದ್ದು ಒಂದು ಡ್ಯೂಯೆಟ್ ಸಾಂಗ್ ಇದೆ. ಇನ್ನೊಂದು ಸ್ವಲ್ಪ ದಿನದಲ್ಲಿ, ಏನು ಜಾಸ್ತಿ ಟೈಮ್ ತೊಗೊಳಲ್ಲ, ಒಂದು 4-5 ದಿವಸ ಮ್ಯಾಕ್ಸಿಮಮ್ ಅನ್ಕೊಳ್ತೀನಿ, ಆ ಹಾಡನ್ನ ಒಂದು ಬಿಡುಗಡೆ ಮಾಡ್ತೀನಿ. ಚಿತ್ರೀಕರಣ ಓವರ್ ಆಲ್ ಸಿನಿಮಾ ಕರ್ನಾಟಕಲ್ಲೇ ಆಗಿರೋದು. ಚಿತ್ರದುರ್ಗ, ನಮ್ಮ ಹಂಪಿ, ವಿಜಯನಗರ ಆಗ್ಬೋದು.
ಬೀದರ್ನಲ್ಲಿ.
ಬೀದರ್ ಕಡೆ ನಾವು ಮಾಡಲಿಲ್ಲ. ಏನು ಸರ್? ಜನವರಿ 23ಗೆ ಸರ್. 23, 2026 ಜನವರಿ 23ಗೆ ಬಿಡುಗಡೆ ಆಗ್ತದೆ ಸರ್, ರಾಜ್ಯಾದ್ಯಂತ ಸರ್.
ಎಂದೆಂದಿಗೂ ಸಾಯ ತನಕ, ನಮ್ಮ ಕೊನೆ ಉಸಿರುವರೆಗೂ ನಮ್ಮ ಮರೆಯೋಕ್ಕಾಗಲ್ಲ. ತಮ್ಮಲ್ಲಿ ಏನು ವಿನಂತಿ ಅಂದರೆ, ನಮ್ಮ ಜೈದ್ ಖಾನ್ ಅವರು ಕನ್ನಡ ಮೂವಿ ಇಡೀ ಹಿಡಿದಿದ್ದಾರೆ ಕನ್ನಡಕ್ಕೆ ಪ್ರಮೋಷನ್ ಮಾಡೋಕ್ಕೆ. ಅದೇ ಅವ್ರ ತಂದೆ ನಮ್ಮ ಸ್ನೇಹಿತರು, ಹಾಗೆ ನಮ್ಮ ಮಗ ಅವರು ಆಗಬೇಕು. ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೀನಿ. ಒಂದು ಆಸೆ ಇತ್ತು ಅವ್ರಿಗೆ, ಒಂದು ಒಳ್ಳೆ ಮೂವಿ ಮಾಡಿ ಜನಗಳಿಗೆ ಒಂದು ಒಳ್ಳೆ ಸಂದೇಶ ಕೊಡಬೇಕು ಅಂತ. ಈಗ ಅವ್ರ ಆಸೆ ಅದು ಪೂರೈಸ್ತಾ ಇದ್ದಾರೆ. ಇದು ಭಗವಂತ ದೇವರ ಇಚ್ಛೆ ಅಂದರೆ ಏನು ಮಾಡೋಕ್ಕಾಗಲ್ಲ. ಈ ಕರೆಕ್ಟ್ ಟೈಮ್ಗೆ ಬಂದಿದ್ದಾರೆ ಕ್ರಿಸ್ಮಸ್ ಹಬ್ಬಕ್ಕೆ. ಅವರು ಆಶೀರ್ವಾದ ಸಿಗಲಿ, ಎಲ್ಲ ಸರ್ವ ಧರ್ಮ ಜನಗಳು ಆಶೀರ್ವಾದ ಸಿಗಲಿ ಅಂತ ಬಂದಿದ್ದಾರೆ ಅವರು. ತಾವು ಎಲ್ಲ ಈ ಭಾಗದವರು ಈ ಮೂವಿ ನೋಡಿ ತಾವು ಆಶೀರ್ವಾದ ಮಾಡಬೇಕು. ನಮ್ಮ ಜೈದ್ ಖಾನ್ ಅವರು ತಿರ್ಗಾ ಪದೇ ಪದೇ ಬೀದರ್ಗೆ ಬರ್ಬೇಕಂತ ನಾನು ಬಯಸ್ಕೊಂಡು ಅವ್ರಿಗೆ ವಿನಂತಿ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಬೀದರ್ ಹಾಗೂ ತೆಲಂಗಾಣ ರಾಜ್ಯದ ಗಡಿಯಲ್ಲಿ ಇರುವ ಜಹೀರಾಬಾದ್ ತಾಲೂಕಿನ ರಜಂತಲ್ ಸಿದ್ಧಿವಿನಾಯಕ್ ಜಯಂತ್ಯೋತ್ಸವ ಅದ್ದೂರಿಯಾಗಿ ನಡೆಯುತ್ತಿದೆ. ಈ ಕಳೆದ 2 ದಿವಸಗಳಿಂದ ನಡೆಯುತ್ತಿರುವ ಕಾರ್ಯಕ್ರಮದಲ್ಲಿ ಕರ್ನಾಟಕದ ಬೀದರ್ ಜಿಲ್ಲೆಯ ವಿವಿಧ ಗ್ರಾಮಗಳಿಂದ ಹಾಗೂ ನೆರೆಯ ತೆಲಂಗಾಣ, ಆಂಧ್ರ ಮತ್ತು ಮಹಾರಾಷ್ಟ್ರದಿಂದ ಸಹಸ್ರಾರು ಭಕ್ತರು ಆಗಮಿಸಿ ವಿಘ್ನ ನಿವಾರಕ ಸಿದ್ಧಿವಿನಾಯಕನ ದರ್ಶನ ಪಡೆದರು.
प्रेसिडेंट अल्लाड़ी वीरेशम बोल रहा हूँ। श्री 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 सिद्धिविनायक देवस्थानम रेजिंतल कमेटी के तरफ से मैं आपको सबको शुभकामनाएं देता हूँ। आज स्वामी जी का 226वां जन्मदिन का जयंती कार्यक्रम कर लिया है। इस जयंती कार्यक्रम स्पेशली 700, 750 फैमिली के साथ में कर बैठ के यहाँ पर सपादलक्ष गणपति हवन करते हैं और शतचंडी यज्ञ करते हैं। ये ऐसा 25 साल से होते हुए आ रहा है। हम जहीराबाद के और बिदर के कमेटी मेंबर सब मिलके एक ट्रस्ट बना के ये मंदिर को डेवलप कर रहे हैं। ये सिद्धिविनायक मंदिर हम कंची कामकोट पीठम उनके हैंड ओवर में दे के उनके मार्गदर्शन में हम लोग ये मंदिर चला रहे हैं। उन्होंने जैसा बोलते हम लोग ऐसा कार्यक्रम करते आ रहे हैं। यहाँ पर हर साल आप लोग तो देखते आ रहे कि मंदिर कैसा डेवलप हो रहा है, क्या नहीं। भक्त लोगों का समस्या भी ऐसे ही स्वामी जी निकालते जा रहे हैं। ये दक्षिणाभिमुख आविर्भाव के विनायक है। ये प्रतिष्ठा करे सो विनायक नहीं है। ये श्रीराम महाराज जी चिंतलगिरी के वो 200 250 साल पहले तिरुपति को जाते जाते यहाँ रुक के उन्हें प्रार्थना करके स्वयंभू सिद्धि विनायक को यहाँ पर स्थापित किए हुए हैं। ऐसा ये सिद्धि विनायक दक्षिणाभिमुख विशेष है। सभी लोग आप जिंदगी भर में एक बार तो भी आके दर्शन कर लेके स्वामी जी का आशीर्वाद लेना और अपने समस्याओं को भी उनके साथ सामने रखे तो आपको 4-6 महीने के अंदर सबको भी हो रहा। इसलिए तो सभी इतने भक्त लोग यहाँ पर आ रहे, हाजिर हो रहे। आप सभी लोगों को मैं हमारा कमेटी की तरफ से इनवाइट करता हूँ, आके एक बार दर्शन करके जाए।
ತೆಗೆದಿಟ್ರೆ ಲೈನಿಗೆ ಕೈಲಿ ಇಲ್ಲಿ ಬಾ ಲೋಗೋ ಇಟ್ಟರೆ ತಾನೇ ಬರ್ತಾವ.
ಸಿದ್ಧಿವಿನಾಯಕ ರೇಜಂತಲ್ ಸಿದ್ಧಿವಿನಾಯಕದಲ್ಲಿ ಪ್ರತಿ ವರ್ಷ ಜನ್ಮೋತ್ಸವ ಆಚರಿಸಲಾಗುತ್ತದೆ. ಈ ವರ್ಷ 226ನೇ ಜನ್ಮೋತ್ಸವ ಇದೆ. ಈ ಜನ್ಮೋತ್ಸವದ ಒಂದಿಗೆ ಅಲ್ಲ 1 ಲಕ್ಷ ಪುಷ್ಪಾರ್ಚನೆ ಫಸ್ಟ್ ದಿನ, ಎರಡನೇ ದಿನ ಗಣಯಜ್ಞ, ಚಂಡಿ ಯಜ್ಞ 3 ದಿವಸ ನಡೀತದೆ. ನಾಲ್ಕನೇ ದಿವಸ ಕಲ್ಯಾಣೋತ್ಸವ ಜರುಗಲಾಗುತ್ತದೆ. ಅಲ್ಲದೆ ಈ ಸಿದ್ಧಿವಿನಾಯಕ ಇದು ಉದ್ಭವ ಗಣಪತಿ ಇದೆ ಮತ್ತು ಇದು ಬೆಳೀತಾ ಇದೆ. ಇಲ್ಲಿನ ಕರ್ನಾಟಕ, ತೆಲಂಗಾಣ, ಮಹಾರಾಷ್ಟ್ರ ಎಲ್ಲ ಕಡೆಯಿಂದ ಭಕ್ತಾದಿಗಳು ಬಂದು ಇಲ್ಲಿ ಗಣಯಜ್ಞದಲ್ಲಿ ಪಾಲ್ಗೊಂಡು ಎಲ್ಲರೂ ನಿಯರ್ ಅಬೌಟು 800-900 ಜನಗಳು ಯಜಮಾನಗಳಾಗುತ್ತಾರೆ. ಪ್ರತಿದಿನ 300-300 ಜನ ಕುಂತು ಯಜ್ಞದಲ್ಲಿ ಪಾಲ್ಗೊಂಡು ಅವರ ಯಜ್ಞವನ್ನು ಮುಗಿಸಿಕೊಳ್ಳುತ್ತಾರೆ. ಅಲ್ಲದೆ ಎಲ್ಲ ಭಕ್ತಾದಿಗಳ ಮನಕೋರಿಕೆಗಳನ್ನು ದೇವರು ನೆರವೇರಿಸುತ್ತಾನೆ. ಎಲ್ಲ ಕಷ್ಟ ನಿವಾರಣೆ ಮಾಡಿ ಎಲ್ಲರಿಗೆ ಆಶೀರ್ವದಿಸುತ್ತಾನೆ. ಇದೇ ರೀತಿ ಪ್ರತಿ ವರ್ಷ ನಡೆಯುತ್ತದೆ. ಇಲ್ಲಿನ ಇರುವ ಸಲುವಾಗಿ ಕೋಣೆಗಳನ್ನು ಕಟ್ಟಲು ಸ್ಟಾರ್ಟ್ ಮಾಡಿದ್ದೇವೆ. ಅದು ಪ್ರತಿ ರೂಮಿಗೆ 5 ಲಕ್ಷ ಇಡಲಾಗಿದೆ. ಯಾರು ಇಂಟ್ರೆಸ್ಟ್ ಇದ್ದವರು ಬಂದು ಇಲ್ಲಿ ಕಾಣಿಕೆಯನ್ನು ಕೊಟ್ಟು ದೇವಾಲಯ ಪ್ರೋಗ್ರೆಸನ್ನು ಮಾಡಬೇಕೆಂದು ಕೋರಿಕೊಳ್ಳುತ್ತೇನೆ. ಅಲ್ಲದೆ ಈ ಸಿದ್ಧಿವಿನಾಯಕ ಎಲ್ಲ ಪೂಜೆಗಳಿಗೆ ಪ್ರಥಮವಾಗಿ ಪೂಜಿಸಲಾಗುತ್ತದೆ. ಇದು ಬಹಳ ಅಪಾರ ಶಕ್ತಿ ಇದೆ ಮತ್ತು ಎಲ್ಲರಿಗೆ ಕಷ್ಟ ನಿವಾರಣೆ ಮಾಡಿ ಎಲ್ಲರಿಗೆ ಮನೆ ಕೋರಿಕೆಗಳನ್ನು ತೀರಿಸುತ್ತಾರೆ ಎಂದು ಹೇಳಿ ನಾನು ಮುಗಿಸುತ್ತೇನೆ.
ರಾಜ್ಯದಲ್ಲಿ ದ್ವೇಷ ಭಾಷಣ ತಡೆ ಕಾಯ್ದೆ ಜಾರಿ ವಿರೋಧಿಸಿ ಬಿಜೆಪಿ ಪ್ರತಿಭಟನೆ. ಬೀದರ್ ಜಿಲ್ಲೆಯ ಬಸವಕಲ್ಯಾಣದಲ್ಲಿ ತಹಸೀಲ್ದಾರ್ ಕಚೇರಿ ಎದುರು ಬಿಜೆಪಿ ಪ್ರತಿಭಟನೆ ನಡೆಸಿದರು. ಶಾಸಕ ಶರಣು ಸಲಗಾರ್ ನೇತೃತ್ವದಲ್ಲಿ ಪ್ರತಿಭಟನೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿ ಕಾಂಗ್ರೆಸ್ ಸರ್ಕಾರ ವಾಕ್ ಸ್ವಾತಂತ್ರ್ಯವನ್ನು ಹರಣ ಮಾಡ್ತಿದೆ ಎಂದು, ದ್ವೇಷ ಭಾಷಣ ತಡೆ ಕಾಯ್ದೆ ತುರ್ತು ಪರಿಸ್ಥಿತಿಗಿಂತಲೂ ಡೇಂಜರ್ ಎಂದು ಶಾಸಕ ಸಲಗಾರ್ ಕೂಡಲೇ ಈ ಜನ ವಿರೋಧಿ ಕಾಯ್ದೆಯನ್ನು ಹಿಂಪಡೆಯಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಎಚ್ಚರಿಕೆ ನೀಡಿದರು. ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು.
ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಂತ ಮಾಧವ್ ಹಸುರಿ ಅವರೇ, ತಾಲೂಕಾ ಮತ್ತು ನಗರ ಪ್ರಧಾನ ಕಾರ್ಯದರ್ಶಿಗಳೇ ಹಾಗೂ ಜಿಲ್ಲಾ ಪದಾಧಿಕಾರಿಗಳೇ, ಭಾಗವಹಿಸುವಂತ ಎಲ್ಲ ತಾಲೂಕಾ ಪದಾಧಿಕಾರಿಗಳೇ, ಇದೊಂದು ನನಗೆ ಇವತ್ತು ಏನು ಭಾವಿಸ್ತಾ ಇದ್ದೀನಿ ಅಂತಂದ್ರೆ, ಹಿಂದೂಕ ಯಾವತ್ತು ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯನ್ನು ತಂದರು, ಇವತ್ತು ಅದೇ ರೀತಿ ಹಿಂಬಾಗಿಲಿನ ಮುಖಾಂತರ ಈ ಕಾನೂನು ತಂದಿರಲ್ಲ, ಇದು ಖಂಡನೀಯವಾಗಿದೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ, ಇವತ್ತು ಕೂಡಲೇ ಸರ್ಕಾರ ಈ ಒಂದು ಏನು ಕಾನೂನನ್ನು ರೂಪಿಸಿದ್ದೇನೆ ಇದನ್ನ ರದ್ದುಪಡಿಸಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡುತ್ತಾ ನಿಮ್ಮೆಲ್ಲರಿಗೂ, ನಮ್ಮ ಕ್ಷೇತ್ರದ ಶಾಸಕರಿಗೂ ಎಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
कार्यकर्त्याच्या अध्यक्षतेखाली काल तहसीलदारला आम्ही निवेदन देण्याकरिता येथे पोहोचलेले आहोत. हेट स्पीच हा कायदा एकरचं संविधानाचं उल्लंघन केलं. कोण केलं उल्लंघन? उल्लंघन कोण केलं? काँग्रेसनं उल्लंघन करत आले. सुरुवातीपासून जे काँग्रेसचे धोरण आहे ते धोरण काँग्रेसनं स्वीकारलेलं आहे. आता नवीन नाही कायदा, हा कायदा अगोदर आणलेला आहे. काय तर फेमस व्हावं, हे व्हावं, जाती जातीमध्ये भांडणे लावा, ह्याकरता हे कायदा आणलेला आहे. आणि बेंगळूरच्या खुर्चीवर बसलेले आहो, तुम्हाला हे शोभत नाही. असले कायदे करून तुम्ही जाती जातीमध्ये भांडणे लावून खुर्चीवर बसण्याचा विचार करता का? हे मी का जास्त.
ಕಾಂಗ್ರೆಸ್ ಸರ್ಕಾರ ದ್ವೇಷ ಭಾಷಣದ ಏನು ಬಿಲ್ಲನ್ನ ನಾವೆಲ್ಲರ ವಿರೋಧದ ಮಧ್ಯೆಯೂ ಕೂಡ ಬಿಲ್ ಪಾಸ್ ಮಾಡಬೇಕು.
ಸಮಸ್ತ 7 ಕೋಟಿ ಜನರ ಬಾಯಿಯನ್ನ ಮುಚ್ಚಿಸಬೇಕು ಅಂತಕ್ಕಂಥ ಹುನ್ನಾರನ್ನು ಮಾಡ್ತಕ್ಕಂಥ ಈ ರಾಜ್ಯ ಸರ್ಕಾರದ ವಿರುದ್ಧ ನಾವು ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂಥ ಮಂಡಲದ
ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.